ಬೇಕಲ್ಲ. ಒಂದು ದಿವಸದಾಗ ಏನೆಲ್ಲ ಆಗ್ತದೇನು? ಸುಮ್ಮನೆ ಹೀಗೆ ಒಂದಿಷ್ಟಂದೇ ಒಂದು ವಸ್ತು ರೂಪುಗೊಳ್ಳುತ್ತದೇನು? ಒಂದು ವಸ್ತು ರೂಪ ತಾಳಬೇಕಾದ್ರೆ ಕಾಲ ಕಾಲ ಬೇಕಾಗ್ತದೆ, ವರುಷ ವರುಷಗಳು ಹೋಗಬೇಕಾಗ್ತದೆ. ಈ ಸಹನತ ಅಂತೇನದ ಅದು ಬಹಳ ಮಹತ್ವದ್ದು. ಅದು ಎಲ್ಲವನ್ನು ನಿರ್ಮಾಣ ಮಾಡ್ತಾ ಇದೆ. ಎನಿ ಗ್ರೇಟ್ ಅಚೀವ್ಮೆಂಟ್, ಯಾವುದೇ ಒಂದು ಸಿದ್ಧಿ ಅಂತ ಇಟ್ಟುಕೊಳ್ಳಿ, ಅದು ಒಂದು ದಿವಸದ್ದಲ್ಲ, ವರುಷ ವರುಷಗಳದ್ದು, ಲಕ್ಷ ಲಕ್ಷ ವರುಷಗಳದ್ದು. ಇಂಥದೊಂದು ಸೃಷ್ಟಿ ಈಗ ನಿರ್ಮಾಣ ಆಗಬೇಕಾಗಿತ್ತು ಅಂದರೆ ಎಷ್ಟು ವರುಷಗಳು ಬೇಕಾಗ್ತದೆ? ಅಷ್ಟು ವರುಷಗಳ ತಾಳ್ಮೆ ಬೇಕಾಗ್ತದೆ, ಸಹನಶೀಲತಾ ಬೇಕಾಗ್ತದೆ. ವಿಶ್ವದಲ್ಲಿ ಅದನ್ನು ನಾವು ಕಾಣ್ತಾ ಇರ್ತೇವೆ. ಒಂದು ಬೀಜ ಹಿಂಗೆ ಊರಿದರೆ ಮರುದಿವಸ ಕಾಯಿ ಆಗ್ತಾವೇನು? ಕಾಯಿ ಆಗೋದಿಲ್ಲ. ನಿಧಾನ ಆಗಬೇಕು. ಒಂದಿಷ್ಟಿಷ್ಟ ಇಷ್ಟಿಷ್ಟ ಇಷ್ಟಿಷ್ಟ ಬೆಳೆಯೋದು, ವರುಷಗಳ ಕಾಲ ಬೆಳೆಯೋದು. ನಾವು ಅವಸರಕ್ಕೆ ಕಿತ್ತಾಕೆ ಶುರು ಮಾಡಿದರೆ, ಬೇರು ಬಿಟ್ಟದಿಲ್ಲ ಅಂತ ಕಿತ್ತಾಕೆ ಶುರು ಮಾಡಿದರೆ, ಮ್ಯಾಲೆ ಒತ್ತಡ ಪ್ರಾರಂಭ ಮಾಡಿದರೆ ಗಿಡ ಉಳಿಯೋದೇ ಇಲ್ಲ. ನಿಧಾನವಾಗಿ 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 ಭೂಮಿ ಹೇಳ್ತದೆ, ಒಕ್ಕಲಿಗನೇ ಸ್ವಲ್ಪ ತಾಳು, ನೋಡು, ನೀನು ಕೊಟ್ಟ ಬೀಜ 1000 ಮಾಡಿಬಿಡ್ತೇನೆ, ಆದರೆ ತಾಳ್ಮೆ ಇರಬೇಕು, ತಾಳ್ಮೆ ಇರಬೇಕು. ಜಗತ್ತೆಲ್ಲ ತಾಳ್ಮೆಯ ಮ್ಯಾಲ ನಿಂತದ. ಸೂರ್ಯ ಸಾವಕಾಶ ಸಾಕ್ತಾನೆ, ಭೂಮಿ ನಿಧಾನವಾಗಿ ಉರುಳುತ್ತದೆ, ಎಲ್ಲವೂ ನಿಧಾನ ನಿಧಾನ. ಈಗ ಅದಲ್ಲ, ಡಾರ್ವಿನ್ನ ಎವಲ್ಯೂಷನ್ ಅಂತ ಬಂತು, ಜೀವ ವಿಕಾಸ ಬಂತು. ಎಷ್ಟು ವರ್ಷಗಳ ಕಾಲ ಹೇಗದು? ಅಷ್ಟು ವರ್ಷ ಏನು ಕಷ್ಟ ನಷ್ಟಗಳ ಆಗ್ತಾವ, ಅದನ್ನು ತಡೆದುಕೊಳ್ಳುವಂಥ ಮನಸ್ಥಿತಿ ಅದಲ್ಲ. ಇದು ನಮ್ಮ ಅಂತರಂಗದಲ್ಲಿರುವ ಧರ್ಮ, ಅದು ಬಹಿರಂಗದಲ್ಲಿರುವ ಧರ್ಮ. ಅದಕ್ಕೆ ವಿಶ್ವಧರ್ಮದ ಸಹ ಅಂತಾರೆ. ಇದು ಒಳಗೆ ನಾವು ತಡ್ಕೊಳ್ಳೋದು, ಕೆಲಸ ಮಾಡೋದು ಮಾಡಬೇಕು. ಯಾವುದೇ ಕೆಲಸ ಮಾಡುವಾಗ ಕಷ್ಟಗಳು ಬರೋದಿಲ್ಲೇನು, ವಿರೋಧಗಳಾಗೋದಿಲ್ಲೇನು, ಎಲ್ಲ ಆಗೋದೇ. ಅವುಗಳನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಇತ್ತು ಅಂದರೆ ಅದೇ ಧರ್ಮ. ಎಲ್ಲವನ್ನ ತಡ್ಕೋಬೇಕಾಗ್ತದೆ ಮನುಷ್ಯ, ತಡ್ಕೋಬೇಕಾಗ್ತದೆ. ಹೇಳೋದಿಲ್ಲೇನು, ಪುರಾಣದಾಗ ಹೇಳ್ತಾರೆ, ಇತಿಹಾಸದಾಗ.
ಕುಂತಿದೇವಿ ಬಹಳ ಚಲೋ ಒಂದು ಮಾತು ಹೇಳ್ತಾಳೆ. ಎಲ್ಲ ಯುದ್ಧ ಮುಗಿದು ಹೋಗಿರ್ತದೆ. 18 ಅಕ್ಷೋಹಿಣಿ, ಒಂದು ಅಕ್ಷೋಹಿಣಿ ಅಂದ್ರೆ ಸುಮಾರು 2 ಲಕ್ಷ 3 ಲಕ್ಷ ಜನ. 18 ಎರಡಲೇ 36, 40 ಲಕ್ಷ ಜನ ಯುದ್ಧದಲ್ಲಿ ತೊಡಗಿತ್ತು. ಗಾಯಾಳುಗಳಾದವರು ಲಕ್ಷಗಟ್ಟಲೆ, ಸತ್ತವರು ಲಕ್ಷಗಟ್ಟಲೆ. ಇಂಥದ್ದು ಭಯಾನಕವಾದ ಸ್ಥಿತಿ ಉಂಟಾಗಿತ್ತು ಕುರುಕ್ಷೇತ್ರದಲ್ಲಿ. ಎಲ್ಲ ಮುಗಿದು ಹೋಯಿತು. ರಾಜರು ಮಹಾರಾಜರು ಎಲ್ಲರೂ ಸತ್ತು ಹೋಗಿದ್ರು. ಎಂಥ ಭಯಾನಕ ವಾತಾವರಣ ಇರಬೇಡ. ಅದೆಲ್ಲ ಮುಗಿದ ಬಳಿಕ ಕೃಷ್ಣ ಬರ್ತಾನೆ. ಇವರು ಪಾಂಡವರೆಲ್ಲರೂ ಸಿಂಹಾಸನ ಮೇಲೆ ಕೂಡ್ತಾರೆ. ಎಲ್ಲರೂ ಅದು ಸಿಂಹಾಸನ ಮೇಲೆ ಕೂತು ಅದು ಸಾಮ್ರಾಜ್ಯ ಆಳೋದು ಪ್ರಾರಂಭವಾಗ್ತದೆ. ಕೃಷ್ಣ ಹೊರಟು ನಿಲ್ತಾನೆ. ಅವಾಗ ಕುಂತಿದೇವಿಯನ್ನು ಕೇಳ್ತಾನೆ, ಕುಂತಿಯನ್ನು ಕೇಳ್ತಾನೆ, ಹೇಳು, ನಿನಗೇನಾದರೂ ಇಚ್ಛೆ ಇದ್ದರೆ ಹೇಳು, ನಾನೀಗ ಹೊರಟಿದ್ದೇನೆ ಅಂತ ಹೇಳ್ತಾನೆ. ಇನ್ನವ ದ್ವಾರಕೆಗೆ ಹೋಗುವವ. ಎಲ್ಲ ಯುದ್ಧ ಮುಗಿದು ಹೋಗಿತ್ತು, ಇನ್ನು ಶಾಂತವಾಗಿ ಇರ್ರಿ ಅಂತ ಹೇಳಿ ಹೊರಟಿದ್ದ. ಆವಾಗ ಕುಂತಿದೇವಿಗೆ ಕೇಳಿದ್ರೆ ಕುಂತಿ ಹೇಳ್ತಾಳೆ, ನಮಗೇನು ಬೇಡಪ್ಪ, ಆಪದಃ ಸಂತು ನ ಶಶ್ವತ್. ಯಾವಾಗಲೂ ನನ್ನ ಜೀವನದಾಗ ಕಷ್ಟಗಳು ಇರಂಗ ಮಾಡು. ಕೃಷ್ಣ ಅಂದ್ರೆ ಈಗೇನು ಕಡಿಮೆ ಆಗ್ಯಾವ ಅಂದ. ಮೊದಲೇ ಗಂಡ ಸತ್ತ, ಆ ಬಳಿಕ ಮಕ್ಕಳನ್ನು ಬೆಳೆಸೋದು ಅಷ್ಟು ಸಮಸ್ಯೆ ಆಗಿತ್ತು. ಮಕ್ಕಳೆಲ್ಲ ಎದುರಿಗೆ ಬೆಳೆದು ಅರಣ್ಯಕ್ಕೆ ಹೋದರು 14 ವರ್ಷಗಳ ಕಾಲ. ಯಾವ ಸೌಖ್ಯವನ್ನು ನೀನು ಅನುಭವಿಸಲಿಲ್ಲ. ಮೊದಲೇ ಕೌಟುಂಬಿಕ ಸೌಖ್ಯ ಇಲ್ಲ, ಆ ಬಳಿಕ ಮಕ್ಕಳ ಸೌಖ್ಯ ಇಲ್ಲ. ಇಷ್ಟೆಲ್ಲ ಇದ್ದಾಗಲೂ ಸಹಿತ ನೀನು ಮತ್ತೆ ಕಷ್ಟಗಳಿರಲಿ ಅಂತ ಬೇಡ್ಕೋತೀಯಲ್ಲ ಯಾಕೆ ಅಂತ ಹೆಂಗೆ ನೋಡಬೇಕು. ಕಷ್ಟಗಳಿರಲಿ ಅಂತ ಬೇಡ್ಕೊಂಡು ಉದಾಹರಣೆ ಎಲ್ಲಾದರೂ ಅದ ಏನು ಇತಿಹಾಸದಾಗ? ಆಪದಃ ಸಂತು ನಹ ಶಶ್ವತ್, ಯಾವಾಗಲೂ ಆಪತ್ತುಗಳು ಇರಲಿ ಅಂತ ನಮ್ಮ ಜೀವನದಾಗ.
ತತ್ರ ತತ್ರ ಜನಾರ್ದನ, ಎಷ್ಟು ಮುಂದೆ ಬಹಳ ಚಲೋ ಹೇಳ್ತಾಳೆ. ಯಾಕೆ ಅಂದರೆ ನೀನು ಆವಾಗ ಬರ್ತಿ, ದರ್ಶನ ಕೊಡ್ತಿ, ಅಪುನರ್ಭವ ದರ್ಶನಂ. ನಿನ್ನ ದರ್ಶನ ಆಯಿತು ಅಂದರೆ ಸಾಕು, ನಮ್ಮ ದುಃಖ ಮರಿಯಾಗೆ ಹೋಗ್ತದೆ. ಆದ್ದರಿಂದ ಏನೂ ಮಾಡಬೇಡ, ನಮ್ಮ ಜೀವನದಾಗ ದುಃಖ ಬರ್ಕೋತಿರ್ಲಿ, ಆದರೆ ನಿನ್ನ ನೆನಹ ಹೋಗದಂಗಿರ್ಲಿ, ಸಾಕು ನಮಗೆ. ಅದೆಂಥ ಅದ್ಭುತ! ಇಡೀ ಬದುಕೆಲ್ಲ ಕಷ್ಟದಲ್ಲೇ ಇದ್ದರೂ ಸಹಿತ ಕಷ್ಟ ಬೇಡ ಅಂತನ್ನುವ ಮನಸ್ಥಿತಿ ಬರಲಿಲ್ಲ. ಕಷ್ಟ ಇರಬೇಕು, ಆ ಕಷ್ಟವನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಇರಬೇಕು, ಅದನ್ನು ಕೊಟ್ಟರೆ ಸಾಕು ಅಂದ್ಲು. ಕಷ್ಟಗಳು ಬೇಡ ಅಂತಲ್ಲ, ಬೇಕಾಗ್ತದೆ. ಗಾಳಿ ಬೀಸ್ತಿರಬೇಕು, ಗಿಡ ಬೆಳೀತಿರಬೇಕು. ಗಾಳಿ ಬೀಸಬಾರದು, ಯಾಕಂದರೆ ಗಿಡ ಭಾಳ ಬಾಗ್ತದ ಅಂತ ಅದು ಬೀಸದೇನೆ ಇದ್ದರೆ ಗಿಡ ಬಲಿಷ್ಠ ಆಗೋದಿಲ್ಲದ. ಭಾಳ ಬಲಿಷ್ಠನೇ ಆಗಬೇಕಾಗಿತ್ತು ಅಂದರೆ ಸಣ್ಣದಿದ್ದಾಗಲೂ ಗಾಳ್ಯಾಗ ಇರ್ಬೇಕು. ಗಾಳಿ ಬೀಸಿ ಬೀಸಿ ಅದನ್ನು ಅಲಗಾಡಿಸಿ ಅಲಗಾಡಿಸಿ ಇವೆಲ್ಲ ಭದ್ರ ಆದ ಬಳಿಕ ಮುಂದೆ ಗಾಳಿ ಏನೂ ಮಾಡೋದಿಲ್ಲ, ಹಂಗಾಗ್ತದೆ. ಹಂಗೆ ನಮ್ಮ ಜೀವನದಾಗ ಕಷ್ಟ ಬೇಡ ಅಂತ ಭಾಳ ಹೋಗಬಾರದು, ಮತ್ತು ಬೇಕಂತೂ ಬಯಸಬಾರದು. ಬಂದಾಗ ಮನಸ್ಸು ಸಿದ್ಧವಾಗಿರಬೇಕು ಅನುಭವಿಸೋದಕ್ಕೆ. ಆವಾಗ ದುಃಖಗಳು ಕಡಿಮೆ ಆಗ್ತಾವ. ಆಪದಃ ಸಂತು ನಃ ಶಶ್ವತ್, ಯಾವಾಗಲೂ ಇರಲಿ, ಅದನ್ನು ತಡೆದುಕೊಳ್ಳುವ ಮನಸ್ಥಿತಿ ಬಹಳ ಬೇಕು. ಇನ್ನೊಂದೇನೋ ಘಟನಾ ಹೇಳ್ತಾರೆ. ಒಬ್ಬ ಹುಡುಗ ಓದ್ತಿದ್ದ, ಬಹಳ ಬಡವ, ಆದರೆ ವಿದ್ಯೆ ಬಗ್ಗೆ ಬಹಳ ಪ್ರೇಮ ಅವನಲ್ಲೇ, ವಿದ್ಯಾವಂತ ಆಗಬೇಕು ಅಂತ ಹುಡುಗ ರಾತ್ರಿ ಕೂತಿದ್ದ. ಬಹಳ ಬಡತನದ ಜೀವನ, ಮನೆ ಬಹಳ ಬಡತನದ್ದು, ತಾಯಿ ಒಬ್ಬಳೇ ಪಾಪ. ಆಕೆ ದುಡಿದು ದುಡಿದು ದಿವಸ ತುಂಬ ದುಡಿದು ಒಂದಿಷ್ಟು ಅನ್ನ ಅವನನ್ನು ರಕ್ಷಣಾ ಮಾಡ್ತಾ ಇದ್ಲು ಗಳಿಸಿ. ಆತ ಓದಬೇಕು ಓದಬೇಕು ಅಂತ ರಾತ್ರಿ ದಿವಸ ತುಂಬ ಕೆಲಸಕ್ಕೆ ಹೋಗಿ ದುಡಿದು ಬರ್ತಿದ್ದ, ರಾತ್ರಿ ಒಂದಿಷ್ಟು ಓದ್ತಿದ್ದ. ದೀಪ ಉರಿತಿತ್ತು, ಎಣ್ಣೆ ಮುಗೀತು. ಮನ್ಯಾಗ ಎಣ್ಣೆ ಇರಲಿಲ್ಲ, ಮನೆಯೊಳಗೆ ಎಣ್ಣೆ ಇರಲಿಲ್ಲ, ಅಷ್ಟು ಬಡತನ. ಅವನಿಗೆ ಕಣ್ಣಲ್ಲಿ ನೀರ ಬಂತು ದೀಪ ಆರದ ಕೂಡಲೇ. ಏನು ಮಾಡೋದು, ಈ ಕಡೆ ಓದಬೇಕು ಅನ್ನುವ ಒಲುವ, ಬಹಳ ಪ್ರೇಮ, ಆದರೆ ಎಣ್ಣಿಲ್ಲ.
ಎಣ್ಣೆ. ಆ ಹುಡುಗನ ಕಣ್ಣಲ್ಲಿ ನೀರ ಬಂತು. ಎಷ್ಟು ಆಶ್ಚರ್ಯದ! ಯಾವ ಹುಡುಗರಿಗೆ ಎಣ್ಣೆ ಹೋಗಿ ದೀಪ ಆರದ ಬಳಕ ಕಣ್ಣಿಗೆ ನೀರು ಬರ್ತದೆ. ಹೋಯಿತು, ಚಲೋ ಆಯಿತು ಅಂತ ನಾವು ಮಲ್ಕೊಂಡ್ಬಿಡ್ತೀವಿ. ಹುಡುಗ ಹಂಗಿರಲಿಲ್ಲ, ಅಷ್ಟು ಪ್ರೇಮ. He was the lover of knowledge. ಹಾಗೆ ಹುಡುಗ ಆತ ಕಣ್ಣೀರ ಬಂದಿತ್ತು, ಹಾಗೆ ಮಲ್ಕೊಂಡ. ದೇವರ ದರ್ಶನ ಆಯಿತು ಕನಸಿನಾಗ. ಅವಾಗ ದೇವರು ಕೇಳ್ದ, ಏನೋ ಬಹಳ ಬಹಳ ನೀನು ಬುದ್ಧಿವಂತ, ಓದಬೇಕು ಅಂತೀಯಲ್ಲ, ಏನು ಬೇಕು ಹೇಳು, ನಿನ್ನ ಇಚ್ಛಾ ಏನದ ಹೇಳು, ಕೊಡ್ತೀನಿ ಅಂದ. ಯಾರು? ಗಣಪತಿ, ವಿದ್ಯಾಧಿದೇವತೆ. ಹೇಳು, ವಿದ್ಯೆಯನ್ನು ಕೊಟ್ಟು ಬಿಡ್ತೀನಿ ಅಂದ. ಏನು ಬೇಕು, ಯಾವ ವಿದ್ಯಾ ಬೇಕು ಎಲ್ಲವನ್ನ ಕೊಟ್ಟು ಬಿಡ್ತೀನಿ ಅಂದ. ಆವಾಗ ಹುಡುಗ ಹೇಳ್ದ, ಭಗವಂತನೇ, ನಿನ್ನ ವಿದ್ಯಾ ಕೊಡೋದು ಬೇಡ, ನನಗೊಂದಿಟ್ಟು ಎಣ್ಣೆ ಕೊಟ್ಟು ಬಿಟ್ರು ಸಾಕು. ಜ್ಞಾನ ಸಂಗ್ರಹಿಸೋದು ಮಹತ್ವದ್ದಲ್ಲ, ಜ್ಞಾನ ಪಡೆಯುವಾಗ ಏನು ನಾವು ಪರಿಶ್ರಮ ಪಡ್ತೇವೆ ಅದು ಬಹಳ ಅದ್ಭುತವಾಗಿರ್ತದೆ. ಪರಿಶ್ರಮದಲ್ಲ, ಅದರಾಗ ಸಂತೋಷ ಇರ್ತದೆ, ಅದು ಬಹಳ ಅದ್ಭುತವಾಗಿ. ಈಗ ಮಕ್ಕಳನ್ನು ಮಲಗಿಸ್ತಾರೆ, ತೊಟ್ಲ ತೂಗ್ತಾರೆ, ಅದನ್ನು ಹಾಡ್ತಾರಂತ ಇಟ್ಕೊಳ್ಳಿ, ಇಷ್ಟೆಲ್ಲ ಮಾಡ್ತಿರ್ತಾರೆ. ಇಷ್ಟೆಲ್ಲ ಮಾಡೋ ಬದಲು ಹಿಂಗೆ ಮಗು ಹಿಂಗೆ ಒಳಗೆ ಇಟ್ಟು ಕೂಡಲೇ ಕಣ್ಣು ಮುಸ್ತುತ್ತು, ಹಿಂಗೆ ಆದರೆ ಸರಿ ಆಗೋದಿಲ್ಲೇನು ಅಂತ ನೀವು ಕೇಳಿದ್ರೆ ಆಗೋದಿಲ್ಲ ಅಂತ. ಅದರಾಗ ಮಜಾ ಇರೋದಿಲ್ಲ. ಅದು ಅಳುತ್ತಿರಬೇಕು, ಅದರ ಹಾಕ್ತಿರ್ಬೇಕು, ಇವ್ರು ತೂಗ್ತಿರ್ಬೇಕು, ಅದು ಹಾಡು ಹಾಕ್ತಿರ್ಬೇಕು, ಅದರಾಗ ಮಜಾ ಅದ. ಬರೀ ಮಲಗಿಸೋದ್ರಾಗ ಏನದ? ಅದು ದವಾಖಾನೆಗೆ ಮಲಗಿಸಿರ್ತಾರೆ. ಮಲ್ಕೊಳ್ಳೋದು ಮಹತ್ವದ್ದಲ್ಲ, ಮಲಗಿಸೋದು ಮಹತ್ವದ್ದಲ್ಲ, ಆ ಕ್ರಿಯೆ ಅದಲ್ಲ, ಅದರಾಗ ಒಂದು ಸಂತೋಷದ, ಆ ಸಂತೋಷ ಅದ್ಭುತವಾಗಿರ್ತದೆ. ಅದು ಬಹಳ ಅದ್ಭುತವಾಗಿರ್ತದೆ. ಇಂಜೆಕ್ಷನ್ ಮಾಡಿನೂ ಅನ್ನ ಹಾಕಕ್ಕೆ ಬರ್ತದೆ ಹೊಟ್ಯಾಗ, ದೇಹದಾಗ ಬೇಕಾದ ವಿಟಮಿನ್ನು ಅವು ಇವು ಎಲ್ಲ ಹಾಕಿ ಬಿಡಬಹುದು. ಆದರೆ ತಿನ್ನಾಗ ಒಂದು ಏನು ಆನಂದ ಇರ್ತದೆ ಅದು ಇರೋದಿಲ್ಲ. ಎಲ್ಲ ಹಾಕ್ಬೋದು, ಟಾನಿಕ್ ಎಲ್ಲ ಒಳಗೆ ಸೇರಿಸಿ ಬಿಡಬಹುದು, ಆದರೆ ನಾಲಿಗೆ ಮೇಲೆ ಒಂದೊಂದು ತುತ್ತ ತುತ್ತ ಇಟ್ಟು ಅದರ ರುಚಿ ನೋಡುವ ಒಬ್ಬ ಹುಡುಗನ ನೋಡಬೇಕು, ಅವಾಗ ಯಾವ ಸ್ವರ್ಗದ ಸೌಖ್ಯನೂ ಅಷ್ಟಿರೋದಿಲ್ಲ. ಅದ ಒಂದೊಂದು ಗುಟುಕು, ಒಂದೊಂದು ತುತ್ತು, ಆ ಮಸ್ತಿ ಇರ್ತದಲ್ಲ, ಅದು ಸಂತೋಷ. ಆ ಸಂತೋಷವನ್ನು ಪಡಿಬೇಕಾದ್ರೆ ನಮ್ಮ ಮನಸ್ಸು ಕಷ್ಟಗಳನ್ನು ಎದುರಿಸೋದಕ್ಕೆ ಸಿದ್ಧವಾಗಿರಬೇಕು, ನಡೆಯೋದಕ್ಕೆ ಸಿದ್ಧ ಇರಬೇಕು. ನಡೆಯೋ ಸಂತೋಷ ಉಂಟಾಗಬೇಕಾದ್ರೆ ಸ್ವಲ್ಪ ದಾರಿ, ಸ್ವಲ್ಪ ಏರ ಇಳುವ ಇದನ್ನು ನೋಡ್ಕೋತ ಹೋಗಬೇಕಾಗ್ತದೆ. ಸ್ವಲ್ಪ ಎಡುತ್ತೇವೆ, ಸ್ವಲ್ಪ ಮುಗ್ತೇವೆ, ಸಾಗಬೇಕು, ಸಾಗಬೇಕು. ವರಾಹ ಒಬ್ಬರು ಬಹಳ ದೊಡ್ಡ ಈಜುಗಾರ ಇದ್ದರು ನಮ್ಮ ದೇಶದೊಳಗೆ, ಬಹಳ ದೊಡ್ಡ ಈಜುಗಾರ. ಆತ ಸಾಗರಗಳನ್ನು ಈಸ್ತಾ ಇದ್ದ. ಸಾಗರ ಸಣ್ಣ ಪುಟ್ಟು ಅಲ್ಲಯೋ ಸಾಗರ. ನಮ್ಮ ಹಿಂದೂ ಮಹಾಸಾಗರ ಭಾರತ ದೇಶದಿಂದ ಶ್ರೀಲಂಕಾಕ್ಕೆ ಹೋಗ್ತಿದ್ದ, ಅಷ್ಟು ಈಸ್ತಿದ್ದ. ಅಲ್ಲಿ ಜಿಬ್ರಾಲ್ಟರ್ ಸಾಗರದ ಕೊಲ್ಲಿಯನ್ನು ಈಸ್ತಿದ್ದ. ಜಗತ್ತಿನಲ್ಲಿ ಬಹಳ ಪ್ರಸಿದ್ಧ ಹೆಸರನ್ನು ಮಾಡಿದ. ಆಗ ಆತ ಹೇಳ್ತಾನೆ, ನೋಡಿ, ನಾನು ಹೀಗೆ ಈಸುವಾಗ ಬೇಕಾದಷ್ಟು ಕಷ್ಟಗಳಿರ್ತಾವೆ, ತೆರೆಗಳು ಬರ್ತಾವ, ವಿಪರೀತ ದೊಡ್ಡ ದೊಡ್ಡ ತೆರೆಗಳೇ ಬರ್ತಾವ, ಒಳಗೆ ಪ್ರಾಣಿಗಳಿರ್ತಾವ, ಯಾವ ಕ್ಷಣ ಏನಾಗ್ತದೆ ಹೇಳಲಿಕ್ಕಾಗೋದಿಲ್ಲ. ಇಷ್ಟೆಲ್ಲ ಕಷ್ಟಗಳ ಮಧ್ಯ ನಾನು ಈಸಬೇಕಾಗ್ತದೆ. ಆವಾಗ ನನಗೆ ಆ ಕಡೆ ಲಕ್ಷ್ಯ ಇರೋದಿಲ್ಲ. ಈಸುವಾಗ ಒಂದೇನು ಸಂತೋಷದ ಅಲ್ಲ, ಅದು ಅದ್ಭುತ. ಕಷ್ಟ ಇರಬಹುದು, ಭಯ ಇರಬಹುದು, ಎಲ್ಲ ಇರಬಹುದು, ಆದರೆ ಅದು ಮಹತ್ವದ್ದಲ್ಲ. ಈಸಾಗ ಒಂದೇನು ಸಂತೋಷ ಆಗ್ತದೆ, ಆ ದಡವನ್ನು ಮುಟ್ಟಿದಾಗ ಒಂದೇನು ಆನಂದ ಆಗ್ತದೆ, ಅದು ಹಡಗದಾಗನೂ ಹೋಗಕ್ಕೆ ಬರ್ತದೆ, ಏನೂ ತ್ರಾಸಿಲ್ಲದೆ ಹೋಗಲಿಕ್ಕೆ ಬರ್ತದೆ, ಅದು ಮಹತ್ವದ್ದಲ್ಲ. ಆದರೆ ಕಷ್ಟಪಟ್ಟೇನು ಪಡಿತೇವಲ್ಲ, ಅದಕ್ಕೆ ಬಹಳ ಬೆಲೆ ಅದ. ಮಿಹಿರಸೇನ ಅಂತ ಅವನ ಹೆಸರು. ಮಿಹಿರಸೇನ ಬಹಳ ಪ್ರಸಿದ್ಧ ಮನುಷ್ಯ ಆತ. ಆತ ಜಗತ್ತಿನಲ್ಲಿ ಹೆಸರನ್ನು ಮಾಡಿದ, ಭಾರತ ದೇಶದ ಕೀರ್ತಿಯನ್ನು ತಂದ ಇಂಥ ಮಿಹಿರ್ ಸೇನ್ ಆತ ಹೇಳ್ತಾನೆ, ಈ ಈಸೋದು ದಂಡೆಗೆ ಹೋಗೋದು ದೊಡ್ಡದಲ್ಲ, ದಾಟೋದು ಮಹತ್ವದ್ದಲ್ಲ, ಈಸೋದು ಮಹತ್ವದ್ದದ.
ಹಂಗೆ ಗಳಿಸೋದು ಮಹತ್ವದ್ದಲ್ಲ, ಪಡೆಯೋದು ಮಹತ್ವದ್ದಲ್ಲ, ಅದನ್ನು ಪಡೆಯೋದಕ್ಕಾಗಿ ಏನು ಪ್ರಯತ್ನ ಮಾಡ್ತೇವಲ್ಲ ಅದು ಬಹಳ ಮಹತ್ವದ್ದು. ಆ ಪ್ರಯತ್ನ ಮಾಡುವಾಗ ಒಂದೇನು ಸಹನಶೀಲತಾ ಬೇಕಾಗ್ತದೆ. ಅದಕ್ಕಾಗಿ ಮನಸ್ಸು ತಾಳ್ಮೆಗೆಡಬಾರದು, ಹಂಗಿರಬೇಕಾಗ್ತದೆ. ಅಂಥದಕ್ಕೆ ಧರ್ಮ ಅಂತ ಕರೆದರು. ಎಷ್ಟು ಸುಂದರವಾದ ಧರ್ಮ ಇದು, ಧರ್ಮ ಇದು. ಸಹನ ಇದು ಅದ್ಭುತವಾದ ಧರ್ಮ. Much effort, much effort and much prosperity. ಎಷ್ಟು ನಾವು ಪರಿಶ್ರಮ ಪಟ್ಟು ಗಳಿಸ್ತೇವೆ ಆ ಸಂಪತ್ತೇ ನೈಜವಾದ ಸಂಪತ್ತ. ಬಂದದ್ದ ಸಂಪತ್ತಲ್ಲ, ಗಳಿಸಿದ್ದ ಸಂಪತ್ತ. ದುಡದ ಬಳಕೆ ಏನು ಸಿಗುತ್ತದ ಅದೇ ಸಂಪತ್ತೇ ವಿನಃ ನಾವು ಪಡೆದದ್ದು ಸಂಪತ್ತಲ್ಲ. ನಾವು ಸ್ವಂತ ಮಾಡೋ ಅದರಾಗ ಆನಂದ ಇರೋದು, ಅದರಾಗ ಆನಂದ ಇರೋದು. ಒಂದು ಗಿಡ ಇತ್ತು, ಗಿಡದಲ್ಲೇ ಒಂದು ಗುಬ್ಬಿ ಮನೆ ಕಟ್ತಿತ್ತು. ಗುಬ್ಬಿ ಗಿಡದಾಗ ಪಾಪ ಮನೆ ಕಟ್ಟಬೇಕಾದ್ರೆ ಒಂದು ಇಟ ಗುಬ್ಬಿ ಎಷ್ಟು ಕಷ್ಟಪಡಬೇಕಾಗ್ತದೆ ನಿಮಗೆ ಗೊತ್ತದ. ಅದಕ್ಕೇನು ಏನು ಟ್ರಕ್ ಅದಾವ, ಏನು ಟ್ರ್ಯಾಕ್ಟರ್ ಅದಾವ ಸಾಮಾನು ತುಂಬ್ಕೊಂಡು ಬರಾಕ? ಏನು ಮಾರುಕಟ್ಟೆ ಎಲ್ಲರೂ ತುಂಬಿಟ್ಟಿರ್ತಾರೆ? ಇಲ್ಲ, ಹುಡುಕಾಡಿ ಹುಡುಕಾಡಿ ಒಂದೊಂದು ಕಡ್ಡಿ ತರಬೇಕು, ಒಂದು ಇಟ ಕಡ್ಡಿ ತರಬೇಕು, ಹೊರಕ್ಕೆ ಸಾಮರ್ಥ್ಯ ಇಲ್ಲ, ಅಷ್ಟು ದೂರ ಹಾರಬೇಕು. ಪ್ರತಿಯೊಂದು ಸಣ್ಣ ಕಡ್ಡಿಗೂ ಅಷ್ಟು ದೂರ ಹಾರಿ ಹುಡುಕಾಡಿ ಒಂದು ಕಡ್ಡಿ ತಂದಿಟ್ಟು ಕಟ್ಟಬೇಕಾಗ್ತದೆ, ಗೂಡು ಕಟ್ಟಬೇಕಾಗ್ತದೆ. ಹಿಂಗೆ ಕಷ್ಟಪಡ್ತಾ ಇತ್ತು, ಬಹಳ ಕಷ್ಟಪಡ್ತಾ ಇತ್ತು. ಅರ್ಧ ಮರ್ಧ ಮಾಡಿತ್ತು, ಗೂಡ ತಯಾರ ಮಾಡಿತ್ತು. ಇದನ್ನು ಯಾವ ಮನೆಯ ಹಿತ್ತಲಾಗ ಆ ಗಿಡದ ಮ್ಯಾಗ ಕಟ್ಟುತ್ತಿತ್ತೋ ಆ ಮನೆ ಮಾಲೀಕ ನೋಡ್ದ. ಅವ ಅಂದ, ಪಾಪ ಸಣ್ಣದ ಪಕ್ಷಿ ಇಷ್ಟೆಲ್ಲ ಕಷ್ಟಪಡ್ತದ, ನಾನು ಒಂದಿಷ್ಟು ಸಹಾಯ ಮಾಡಬೇಕು ಅಂತ ವಿಚಾರ ಮಾಡ್ದ. ಮಾಡಿ ಏನು ಮಾಡ್ದ, ಅದೇನು ಹಾರಿ ಹೋಗಿತ್ತಲ್ಲ ಒಂದು ಕಡ್ಡಿ ತರಾಕ, ಅದು ಬರೋದ್ರಾಗ ಅದನ್ನು ಸರಿಯಾಗಿ ಚಂದ ಮಾಡಿ ಅದನ್ನೆಲ್ಲ ಏನೇನು ಹಾಕಬೇಕು ಹಾಕಿ ಹಳ್ಳಿ ಪಳ್ಳಿ ಎಲ್ಲ ಜೋಡಿಸಿ ಅದನ್ನು ಚಂದ ಮಾಡಿ ಇಟ್ಟಿದ್ದ. ಏನೋ ಗೂಡ. ಸಹಾಯ ಮಾಡಬೇಕು ಅಂತ ಅವನೇನು ಕೆಟ್ಟ ಭಾವನೆ ಇರಲಿಲ್ಲ, ಸಹಾಯ ಮಾಡಬೇಕು. ಪಾಪ ಒಂದು ದುಡಿತದೆ, ಇಷ್ಟೆಲ್ಲ ಮಾಡ್ತದೆ, ಎಷ್ಟು ಕಷ್ಟಪಡಬೇಕಾಗ್ತದೆ, ನಾನೊಂದಿಷ್ಟು ಸಹಾಯ ಮಾಡಬೇಕು ಅಂತ ಮಾಡ್ದ. ಅದು ಬಂತು, ಒಂದು ಕಡ್ಡಿ ತಗೊಂಡು ಬಂತು. ನೋಡ್ಬೇಕು ನೀವು ಹೆಂಗಿರ್ತದ ಅದು. ನೋಡ್ತು, ಅದಕ್ಕೆ ಭಾಳ ಸಿಟ್ಟ ಬಂತು, ಇದ್ಯಾರು ಮಾಡ್ಯಾರ?
ಇದನ್ನು ಯಾರು ಮಾಡ್ಯಾರ, ನನ್ನ ಗೂಡ ಯಾರು ಕೆಡಿಸ್ಯಾರ ಅಂತು. ಕೆಡಿಸಿದ್ದೇನು, ಪಾಪ ಚಲೋ ಮಾಡಿದ್ದ, ಮೆತ್ತಗೆ ಮಾಡಿದ್ದ, ಎಲ್ಲ ಮುಗಿಸಿಬಿಟ್ಟಿದ್ದ ಕಟ್ಟೋದು. ಅದು ಅಂತೂ ಇದು ಗೂಡ ಕೆಟ್ಟು ಹೋಗಿದೆ, ಇದನ್ನೆಲ್ಲ ತೆಗೆದು ಒಗಿಬೇಕು ಅಂತ ತಿಳ್ಕೊಂಡು ತೆಗ್ಯಕ್ಕೆ ಶುರು ಮಾಡ್ತು, ಚೆಲ್ಲಕ್ಕೆ ಶುರು ಮಾಡ್ತು. ಅವಾಗ ಮನೆ ಮಾಲೀಕ ಕೇಳ್ದ, ಅಲ್ಲೋ ನಾನು ಎಷ್ಟು ಚೆಂದಾಗಿ ಕಟ್ಟಿಕೊಟ್ಟಿದ್ದೆ, ಯಾಕೆ ಮಾಡಿದೆ? ಗೂಡು ಮಹತ್ವದ್ದಲ್ಲ, ನಾ ಕಟ್ಟಬೇಕು. ನಾಳೆ ನಮ್ಮ ಮಕ್ಕಳು ಬಂದು ಅಲ್ಲಿ ಬೆಳೆಯುವಾಗ ಗೂಡ ಯಾವರೇ ಕಟ್ಟ್ಯಾನಂತ ಅವುಗಳ ಕಿವಿಗೆ ಬಿದ್ದರೆ ಗತಿಯನ್ನಂದು ಅಂತು ಹೇಳ. ನಾನು ಪ್ರತಿ ಕಡ್ಡಿ ಕಡ್ಡಿ ನನ್ನ ಮಕ್ಕಳಿಗೆ ಏನು ಮಾಡ್ತೇನೆ ಆಸರೆ, ಪ್ರತಿ ಕಡ್ಡಿ ಕಡ್ಡಿಗೆ ನನ್ನ ಬೆವರ ಹತ್ತಿರಬೇಕದ, ನನ್ನ ವಾಸನೆ ಇರಬೇಕದಕ್ಕೆ. ಅದಕ್ಕೆ ಗೂಡಂತಾರೆ ವಿನಃ ನೀ ಕಟ್ಟಿಕೊಟ್ಟದ್ದಕ್ಕೆ ನಾ ಯಾಕೆ ಅದನ್ನು ಸ್ವೀಕಾರ ಮಾಡಬೇಕು ಹೇಳು? ಅದಕ್ಕೆ ಗೂಡಂತಾರೆ ಏನು? ಅದು ನಿನ್ನ ಗೂಡ, ನಮ್ಮ ಗೂಡಲ್ಲ. ನನಗಿರೋದು ಅದೇನು ಕಡ್ಡಿ ತರುವಾಗ, ಹುಡುಕಾಡುವಾಗ, ಹೆಣೆವಾಗ ಒಂದೇನು ಸಂತೋಷ ಇರ್ತದೆ, ಅದು ಅದ್ಭುತವಾಗಿರ್ತದೆ. ಆ ಸಂತೋಷಕ್ಕಾಗಿ ನಾನು ಈ ಕಷ್ಟವನ್ನು ಸಹನ ಮಾಡ್ಕೋತೇನಲ್ಲ, ಈ ಸಹನಶೀಲತೆಯೇ ಧರ್ಮ ಇದು, ನನ್ನ ಧರ್ಮ ಇದು. ಕಟ್ಟೋದು ಮಾಡಬೇಕು, ನಿಧಾನವಾಗಿ ಬೆಳಿಬೇಕು, ನಿಧಾನವಾಗಿ ನಿಧಾನವಾಗಿ ನಿಧಾನವಾಗಿ. ಇದಕ್ಕೆ ಸಹನಶೀಲತಾ, ಭೂಮಿಗೆ ಸಹನಶೀಲ ಅಂತಾರೆ. ಕ್ಷಮಯ ಧರಿತ್ರಿ ಅಂದ್ರೆ ಎಷ್ಟು ತಡ್ಕೋತದ ಭೂಮಿ, ನಿಸರ್ಗ ಎಷ್ಟು ತಡ್ಕೋತದೆ. ನಾವು ಒಬ್ರ ಇಬ್ರ ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಜೀವ ಜಂತುಗಳು ಎಲ್ಲದರ ಒತ್ತಡ ಬೀಳೋದು ನೆಲದ ಮೇಲೆ. ಆದರೆ ನೆಲ ತಡ್ಕೋತದ, ನಾವೇನು ಮಾಡಿದರೂ ತಡ್ಕೋತದೆ. ಎಷ್ಟು ಸಹನ ಅದ ಅಲ್ಲೇ ನಿಸರ್ಗದಲ್ಲಿ, ಎಂಥ ಸಹನಶೀಲತೆ ಅದ. ನಾವು ಕೆಡಿಸ್ತೇವೆ, ಅದು ನಿಧಾನವಾಗಿ ಸುಧಾರಿಸಿಕೊಳ್ಳುತ್ತದೆ, ಸುಧಾರಿಸಿಕೊಳ್ಳುತ್ತೆ. ನೀರು ನಾವು ಕೆಡಿಸ್ತೇವೆ, ನೀರನ್ನು ಅದು ಮತ್ತೆ ಸುಧಾರಿಸಿಕೊಳ್ಳುತ್ತದೆ. ಹವೆಯನ್ನು ಕೆಡಿಸ್ತೇವೆ, ಹವೆಯನ್ನು ಮತ್ತೆ ಸುಧಾರಿಸಿಕೊಳ್ಳುತ್ತದೆ ನಿಸರ್ಗ. ನಿಸರ್ಗ ಬಹಳ ಸಹನ ಮಾಡಿಕೋತದ. ಈ ಸಹನ ಅದಲ್ಲ, ಇದ ವೈಶ್ವಿಕ ಧರ್ಮ ಇದು. ವಿಶ್ವದಲ್ಲಿ ಏನೆಲ್ಲ ನಡೆದದು ಎಲ್ಲವನ್ನ ತೂಗಿಸಿಕೊಂಡು ಹೋಗ್ತದೆ, ಏನು ಬೇಕೋ ಹಾಗೆ. ಮನುಷ್ಯ ಎಲ್ಲ ನಿಸರ್ಗಕ್ಕೆ ಪೋಷಕದಾನಂತಲ್ಲ.
ಆದರೆ ನಿಸರ್ಗ ಅದನ್ನೆಲ್ಲ ತಡ್ಕೊಂಡದ ಅಷ್ಟೆ, ತಡ್ಕೊಂಡದೆ, ಸಹಿಸ್ತಾದ. ಮನುಷ್ಯ ಎಷ್ಟು ರಸಾಯನ ಸುರಿಸ್ತಾನೆ, ಮತ್ತೆ ನೆಲ ಅದನ್ನು ಸುಧಾರಿಸಿಕೊಳ್ಳೋ ಪ್ರಯತ್ನ ಮಾಡ್ತದೆ. ಎಲ್ಲ ಒಳ್ಳೆಯವರು ಸರಿ, ಕೆಟ್ಟವರು ಸರಿ, ಎಲ್ಲರನ್ನ ಸಮನಾಗಿ ನೋಡುವಂಥ ಅದ್ಭುತ ತಾಳ್ಮೆ ಈ ಭೂಮಿಯೊಳಗೆ. ಆ ತಾಳ್ಮೆ ಅದ ಅಲ್ಲ, ಅಂಥದಕ್ಕೆ ಧರ್ಮ ಅಂತ ಕರೆಯೋದು ಬೇಕು. ಅದು ಧರ್ಮದ ಮೂರನೆಯ ರೂಪ. ಅದು ಸಹ ಸಹನ ಸಹಶ್ಚ, ಇದು ಸಹಶ್ಚ ಇದು ಬೇಕು. ಇಂಥದೊಂದು ಸುಂದರವಾದ ಧರ್ಮ ಜೀವನವನ್ನು ಪರಿವರ್ತನೆ ಮಾಡಿಬಿಡ್ತದೆ. ಜೀವನದಲ್ಲಿ ಒಂದು ಬಗೆಯ ಸಂತೋಷವನ್ನು ಉಂಟು ಮಾಡ್ತದೆ. ಸಹನ ಬೇಕಲ್ಲ.